ಭಟ್, ಮಾಜಿ ಅಧ್ಯಕ್ಷೆ ಶ್ರೀಮತಿ ರಮಾಮಣಿ ಭಟ್, ಧ್ವನಿ ಶ್ರೀಮತಿ ಮಾಲಿನಿ ಹೆಬ್ಬಾರ್. ಭಾಗವಹಿಸುವ ಕಲಾವಿದರುಗಳು ಶ್ರೀಮತಿಯರಾದ ಸಾವಿತ್ರಿ ಮುಳಿಯ, ಶೋಭಾ ಶ್ಯಾಮಸುಂದರ್, ಸವಿತಾ ಐತಾಳ್, ಕಮಲಾ ರಾವ್, ಲತಾ ನಾಗರಾಜ್, ವಿಶಾಲಾಕ್ಷಿ ರಾವ್, ಭಾರತಿ ಭಟ್, ಜಯಶ್ರೀ ಬಾಸ್ರಿ ಹಾಗೂ ಮಾಲಿನಿ ಹೆಬ್ಬಾರ್. ಕುಣಿತ ಭಜನೆ ಮತ್ತು ಕೋಲಾಟದಲ್ಲಿ ಭಾಗವಹಿಸುವ ಕಲಾವಿದರುಗಳು ಶ್ರೀಮತಿಯರಾದ ರಮಾಮಣಿ ಭಟ್, ರೂಪಾ ರಾವ್, ವಿಶಾಲಾ ಕೇಶವ್ ಭಟ್, ಸಂಧ್ಯಾ ಕುಂದೇಶ್ವರ್, ವಾಣಿ ಜಯರಾಮ್, ಮನೋರಂಜಿನಿ, ವಿದ್ಯಾಲಕ್ಷ್ಮಿ, ಸುಧಾ ಪ್ರಸಾದ್, ಪ್ರೀತಿ ಭಟ್, ಗೀತಾ ಬೆಳ್ಳೆ ಹಾಗೂ ಸ್ವಾತಿ. ಈಗ ಆನಂದಿಸಿ ದಾಸ ಸಾಹಿತ್ಯದಲ್ಲಿ ಸ್ತ್ರೀ ದರ್ಶನ ಎಂಬ ಕಿರುನಾಟಕ.
ದಾಸ ಸಾಹಿತ್ಯಕ್ಕೆ ಒಂದು ಅಮೋಘ ಸ್ಥಾನವಿದೆ. ಶ್ರೀ ಪುರಂದರದಾಸರು, ಕನಕದಾಸರು, ವ್ಯಾಸರಾಜರು, ವಿಜಯದಾಸರು, ಗೋಪಾಲದಾಸರು, ವಾದಿರಾಜರು, ಶ್ರೀಪಾದರಾಜರು ಇವರಂತಹ ಮಹಾನ್ ದಾಸರು ತಮ್ಮ ಕೀರ್ತನೆಗಳ ಮೂಲಕ ದೇವರ ಭಕ್ತಿ ಮತ್ತು ಮಾನವೀಯ ಮೌಲ್ಯಗಳ ಸಾರವನ್ನು ಜನಮನಗಳಲ್ಲಿ ಹರಿಸಿದ್ದರು. ಇವರೆಲ್ಲರಿಗೂ ನಮ್ಮ ಗೌರವಪೂರ್ವಕ ನಮನಗಳು. ಭಜನೆ ಮೋಕ್ಷ ಪಡೆಯಲು ಅತಿ ಸರಳ ಸುಲಭ ಉಪಾಯ ಎಂಬ ಮಾತಿಗೆ ಪೂರಕವಾಗಿರುವ ಕರ್ನಾಟಕ ಸಂಗೀತದ ದಾಸ ಶ್ರೇಷ್ಠರೆನಿಸಿರುವ ಕನಕದಾಸರ ಈ ಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ಥರವಲ್ಲ, ಮುಂದೆ ಬಾಹೋದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರೆ ನೋಟಕ್ಕೆ ಗುರಿಯ ಮಾಡಿದಿ, ಮನಸೆರೆಯ ಮಾಡಿದಿ.
ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ, ಮನ ಸೆರೆಯ ಮಾಡಿದಿ. ಸೋರೆಯೋಳು ಸೂರೆ ತುಂಬಿ ಮೇಲೆ ಹೂವಿನ ಹಾರ, ಗಿರುಗಂಧ ಅಕ್ಷತೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಗಾರುಡಿಯ ಮಾತ ಬಿಟ್ಟು ನಾದ ಬ್ರಹ್ಮನ ಪಿಡಿದು ಸಾರಿ ಸೂರಿ ಮುಕ್ತಿಯನ್ನು ಶಮನದಿಂದ ಮತ್ತೆ ಸುಮನದಿಂದ. ನಾರಾಯಣ ಅಚ್ಯುತನಂತಾದಿ ಕೇಶವನ. ಆ, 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 ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಸಾರಾಮೃತವನುಂಡು ಸುಖಿಸೋ ಲಂಡ ಜೀವವೇ, ಎಲ್ಲೋ ಭಂಡ ಜೀವವೇ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ದಾಸ ಸಾಹಿತ್ಯದಲ್ಲಿ ಪುರುಷ ಹರಿದಾಸರೊಂದಿಗೆ ಮಹಿಳೆಯರು ಈ ಭಕ್ತಿಪರ ಸಾಹಿತ್ಯದ ಬೆಳವಣಿಗೆಯಲ್ಲಿ ತಮ್ಮ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ. ಅಂತಹ ಕೆಲವು ಅಪರೂಪದ ಮಹಿಳೆಯರ ದರ್ಶನ ಮಾಡೋಣ.
ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆಗೆ ಜೇಗಿಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆಗೆ ಜೇಗಿಲ್ಲೆನುತ. ಕರುಣಾ ಸಾಗರ ಹರಿತರುಣಿಯೇ ನೀ, ಕರುಣಾ ಸಾಗರ ಹರಿತರುಣಿಯೇ ನೀ, ಕೋಟಿ ತರಣಿ ಕಿರಣ ರತ್ನಾಭರಣ ನಿಟ್ಟು.
ಈ ಸುಂದರ ಕೀರ್ತನೆಯನ್ನು ರಚಿಸಿದವರು ದಾಸ ಸಾಹಿತ್ಯದ ಅಮೂಲ್ಯ ಸಂಪತ್ತಿನಂತಿರುವ ಹರಪನಹಳ್ಳಿ ಭೀಮವ್ವ. ಹತ್ತೊಂಬತ್ತನೇ ಶತಮಾನದಲ್ಲಿ ಮಧ್ಯಮ ವರ್ಗದಲ್ಲಿ ಜನಿಸಿದ ಇವರು ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ವಿಧವೆಯಾದರು. ಸಮಾಜವು ವಿಧವೆಯರಿಗೆ ವಿಧಿಸಿದ ನಿರ್ಬಂಧಗಳನ್ನು ಲೆಕ್ಕಿಸದೆ ಧೈರ್ಯದಿಂದ ಭಕ್ತಿ ಮಾರ್ಗದಲ್ಲಿ ನಿಂತು ಸಾಹಿತ್ಯ ಸೃಷ್ಟಿಸಿದ ಧೀರ ಮಹಿಳೆ ಇವರು. ಇವರ ಸಾಹಿತ್ಯದ ವಿಶೇಷತೆ ಅಂದರೆ ಅದು ಕೇವಲ ಭಕ್ತಿಯ ಕಾವ್ಯವಲ್ಲ, ಆ ಕಾಲದ ಸಾಂಸ್ಕೃತಿಕ ಚಿತ್ರಣವೂ ಆಗಿದೆ. ನೂರ ನಲವತ್ಮೂರು ಕೀರ್ತನೆ ಮತ್ತು ನೂರ ನಲವತ್ಮೂರು ದೇವರ ನಾಮಗಳನ್ನು ಭೀಮೇಶ ಕೃಷ್ಣ ಎಂಬ ಅಂಕಿತ ನಾಮದಲ್ಲಿ ರಚಿಸಿದ ಇವರ ನೆನಪಿನ ಶಕ್ತಿ ಅಪಾರ. ಸಾವಿರಾರು ಕೀರ್ತನೆಗಳನ್ನು ನಿರರ್ಗಳವಾಗಿ ಹೇಳುತ್ತಿದ್ದ ಇವರು ಮಹಿಳಾ ಭಕ್ತಿ ಮತ್ತು ಮಹಿಳಾ ಶಕ್ತಿಯ ಉದಾಹರಣೆಯಾಗಿದ್ದಾರೆ.
ನಿಲ್ಲು ನಿಲ್ಲೇ ನಿಲ್ಲೇ ಕೊಲ್ಲಾಪುರ ದೇವಿ, ಇಲ್ಲೇ ಬಾರಿಗೆ ಜಿಲ್ಲೆನುತಾ.
ಹದಿನೆಂಟನೇ ಶತಮಾನದ ಹರಿದಾಸ ಸಾಹಿತ್ಯದ ವಿಶಿಷ್ಟ ಸಾಹಿತಿ ಹೆಳವನಕಟ್ಟೆ ಗಿರಿಯಮ್ಮನ ಕಥೆಯನ್ನು ನಮ್ಮ ಹಾಲಕ್ಕಿಯ ನುಡಿಗಳಲ್ಲಿ ಕೇಳೋಣವೇ? ಜಯವಾಗುತ್ತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಈ ಹಾಲಕ್ಕಿ ಮಾತು ಕೇಳಿ ತಾಯಿ, ಜಯವಾಗುತ್ತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಕೇಳಿರಿ ತಾಯಿ ಈ ಗಿರಿಯಮ್ಮನ ಕಥೆಯ. ಚಿಕ್ಕ ವಯಸ್ಸಲ್ಲೇ ದೇವರ ನಾಮ, ದೇವರ ಹಾಡು, ದೇವರ ಧ್ಯಾನದಿ ಬೆಳೆದಾಳ ಈ ಗಿರಿಯಮ್ಮ. ಮದುವೆಯಾದರೂ ಲೋಕದ ಮೋಹಕ್ಕೆ ಬೀಳಲಿಲ್ಲ ಅಕ್ಕ, ಬೀಳಲೇ ಇಲ್ಲ. ರಂಗನಾಥನೇ ನನ್ನ ಪತಿ ಎಂದಳೇ ತಾಯಿ ಮಾತೆ, ರಂಗನಾಥನೇ ನನ್ನ ಪತಿ ಎಂದಳೇ. ಕಷ್ಟವ ಮರೆತು ರಂಗನ ಧ್ಯಾನದಿ ಕಳೆದಳಾ ದಿನ, ಕಳೆದಳಾ ದಿನ. ಅತ್ತೆಯ ಕಾಟವ ತಪ್ಪಿಸಲು ಸವತಿಯ ಮನೆಗೆ ತಂದಾಳ, ಸವತಿಯ ಮನೆಗೆ ತಂದಾಳ. ಪರಮ ಭಕುತೆ ಗಿರಿಯಮ್ಮ ಜನಮನದಲ್ಲಿ ದೇವಿ ಸ್ವರೂಪಿ ಆದಾಳ, ದೇವಿ ಸ್ವರೂಪಿ ಆದಾಳ. ಕೇಳಿರಿ ಕೇಳಿರಿ ಈ ಮಾತೆಯ ಪವಾಡ ಕಥೆಯ. ಜಯವಾಗುತ್ತೈತೆ, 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 ಶುಭವಾಗುತ್ತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಇವಳ ಸ್ಪರ್ಶದಿ ರೋಗ ಶಮನ ಆಗೈತೆ, ಇವಳ ನೋಟವು ಕುರುಡಗೆ ಕಣ್ಣು ತರ್ತೈತೆ. ಯಮನ ಜಯಿಸಿ ಮಗುವಿನ ಪ್ರಾಣ ಉಳಿಸ್ಯಾಳ ನಮ್ಮ ದೇವ ಸ್ವರೂಪಿ ಗಿರಿಯಮ್ಮ. ರಂಗನಾಥನ ಸ್ಮರಿಸುತ್ತಲೀ ನದಿಯಲ್ಲಿ ಲೀನಳಾದಾಳ, ನದಿಯಲ್ಲಿ ಲೀನಳಾದಾಳ. ಎಲ್ಲರ ಮನದಲ್ಲಿ ನಿಂದಾಳ, ಎಲ್ಲರ ಮನದಲ್ಲಿ ನಿಂದಾಳ ನಮ್ಮ ಹೆಳವನ ಕಟ್ಟೆ ಗಿರಿಯಮ್ಮ. ಜಯವಾಗುತ್ತೈತೆ, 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 ಶುಭವಾಗುತ್ತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಈಗ ಗಿರಿಯಮ್ಮನವರ ಸುಪ್ರಸಿದ್ಧ ಹಾಡನ್ನು ನೃತ್ಯ ಭಜನೆಯ ಮೂಲಕ ನೋಡೋಣ ಬನ್ನಿ.
ಗುಬ್ಬಿತ ಹೊನ್ನುತ್ತ ಗುಬ್ಬಿತ ಗುಬ್ಬಿತ ಹೊನ್ನುತ್ತ ಗುಬ್ಬಿತ ಹೊನ್ನುತ್ತ ಗುಬ್ಬಿ ಹೊನ್ನುತ್ತ ಹೊನ್ನುತ್ತ ಗುಬ್ಬಿ ಹೊನ್ನುತ್ತ. ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ, ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ ಹೊನ್ನುತ್ತ ಗುಬ್ಬಿ ಹೊನ್ನುತ್ತಾ ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ. ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಸಾಗರವ ಮಥಿಸಿ ಸುದೆ ತಂದ ಕೈಗೆ. ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಸಾಗರವ ಮಥಿಸಿ ಸುದೆ ತಂದ ಕೈಗೆ. ತೂಗಿ ಮಾತಾಡುವ ತೂಲಕಾಯನ ಕೈಗೆ, ತೂಗಿ ಮಾತಾಡುವ ತೂಲಕಾಯನ ಕೈಗೆ. ಸಾಗರಪತಿ ನಮ್ಮ ನರಸಿಂಹನ ಕೈಗೆ, ಸಾಗರಪತಿ ನಮ್ಮ ನರಸಿಂಹನ ಕೈಗೆ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ. ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ, ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ. ಬಲಿಯ ದಾನವ ಬೇಡಿಕೊಂಡಂತ ಕೈಗೆ, ಛಲದಿಂದ ಕ್ಷತ್ರಿಯನ ಅಳಿದಂತ ಕೈಗೆ. ಬಲಿಯ ದಾನವ ಬೇಡಿಕೊಂಡಂತ ಕೈಗೆ, ಛಲದಿಂದ ಕ್ಷತ್ರಿಯರ ಅಳಿದಂತ ಕೈಗೆ. ಛಲದಿಂದ ವಿಭೀಷಣಗೆ ಅಭಯವಿದ್ದ ಕೈಗೆ, ಛಲದಿಂದ ವಿಭೀಷಣಗೆ ಅಭಯವಿದ್ದ ಕೈಗೆ. ಬಲು ಬೆಟ್ಟ ಬೆರಳಲ್ಲಿ ಎತ್ತಿದ ಕೈಗೆ, ಬಲು ಬೆಟ್ಟ ಬೆರಳಲ್ಲಿ ಎತ್ತಿದ ಕೈಗೆ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ. ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ, ತಾ ಗುಬ್ಬಿತ್ತ ಹೊನ್ನುತ್ತಾ ಗುಬ್ಬಿತ್ತ. ಪತಿವ್ರತೆಯರ ವ್ರತ ಅಳಿದಂತ ಕೈಗೆ, ಹಿತವಾಗಿಯ ನೀಡಿ ಮರ್ದಿಸಿದಂತ ಕೈಗೆ. ಪತಿವ್ರತೆಯರ ವ್ರತ ಅಳಿದಂತ ಕೈಗೆ, ಹಿತವಾಗಿಯ ನೀಡಿ ಮರ್ದಿಸಿದಂತ ಕೈಗೆ. ಸತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಸತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ. ಚತುರ ಹೆಳವನ ಕಟ್ಟೆ ರಂಗನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ. ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈ, ಚಿನ್ಮಯ ಮೂರುತಿ ಚೆಲುವ ರಂಗನ ಕೈ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, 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 ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ.
ಭಕ್ತಿ ಪರಂಪರೆಯಲ್ಲಿ ದಾಸ ಸಾಹಿತ್ಯದಂತೆ ಸಮಾಜಕ್ಕೆ ಕೊಡುಗೆ ನೀಡಿದ ಇನ್ನೊಂದು ಪ್ರಮುಖ ಸಾಹಿತ್ಯ ವಚನ ಸಾಹಿತ್ಯ. ವಚನ ಸಾಹಿತ್ಯದ ಪ್ರಮುಖರಲ್ಲಿ ಒಬ್ಬರು ಅಕ್ಕ ಮಹಾದೇವಿ. ಕನ್ನಡದ ಪ್ರಥಮ ಮಹಿಳಾ ಕವಯತ್ರಿಯಾಗಿದ್ದಾರೆ. ಅಕ್ಕ ಮಹಾದೇವಿಯವರನ್ನು ಶರಣ ಚಳುವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ಹಲವು ರೀತಿಯಲ್ಲಿ ಗುರುತಿಸಬಹುದಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಸಕಲ ಸುಖವನ್ನು ತ್ಯಜಿಸಿದ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು. ಸಾಕ್ಷಾತ್ ಶಿವ ಮಲ್ಲಿಕಾರ್ಜುನನನ್ನು ಪತಿ ಎಂದು ಸ್ವೀಕರಿಸಿ ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ ಹಲವು ಭಕ್ತರಿಗೆ ಮಾದರಿಯಾಗಿದ್ದಾರೆ.
ತನು ಕರಗದವರಲ್ಲಿ ಪುಷ್ಪವನೊಲ್ಲಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲ್ಲಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲ್ಲಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲಯ್ಯ ನೀನು, ಭಾವಶುದ್ಧ ಇಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು, ಕರಗದವರಲ್ಲಿ ಪುಷ್ಪವನೊಲ್ಲಯ್ಯ ನೀನು, ಹೃದಯ ಕಮಲವಿಲ್ಲದವರಲ್ಲಿ ಇರಲ್ಲಯ್ಯ ನೀನು, ಹೃದಯ ಕಮಲವಿಲ್ಲದವರಲ್ಲಿ ಇರಲ್ಲಯ್ಯ ನೀನು, ಎನ್ನಲ್ಲಿ ಉಂಟೆಂದು ಕರಸ್ಥಳದಲ್ಲಿ ಇಂಬುಗೊಂಡೆ ಹೇಳ ಚೆನ್ನ ಮಲ್ಲಿಕಾರ್ಜುನ, ಹೇಳ ಚೆನ್ನ ಮಲ್ಲಿಕಾರ್ಜುನ.
ಭಕ್ತಿ ಪರಂಪರೆಯ ಬಗ್ಗೆ ಮಾತನಾಡುವಾಗ ಪರಮ ಕೃಷ್ಣ ಭಕ್ತೆಯಾದ ಮೀರಾಬಾಯಿಯವರನ್ನು ಸ್ಮರಿಸುವುದು ಅನಿವಾರ್ಯ ಹಾಗೂ ಅತ್ಯವಶ್ಯಕ. ಮೀರಾಬಾಯಿ ಅವರು ಹದಿನೈದನೇ ಶತಮಾನದ ಕೃಷ್ಣ ಭಕ್ತೆಯಾಗಿದ್ದು ರಜಪೂತ ರಾಜಕುಮಾರಿಯಾಗಿದ್ದರು. ಶ್ರೀಕೃಷ್ಣನ ಮೇಲಿನ ತನ್ನ ಪ್ರೇಮದಿಂದಾಗಿ ತನ್ನ ಗಂಡನನ್ನು ನಿರಾಕರಿಸಿ ನಂತರ ಮನೆ ಬಿಟ್ಟು ಶ್ರೀಕೃಷ್ಣನ ಭಕ್ತಿಯಲ್ಲಿ ತಲ್ಲೀನರಾಗಿ ಕೀರ್ತನೆಗಳನ್ನು ಹಾಡುತ್ತಾ ಭಕ್ತಿ ಪಯಣ ಬೆಳೆಸಿದರು. ಕುಟುಂಬದವರು ಅವರಿಗೆ ವಿಷ ನೀಡಿದರು. ಶ್ರೀಕೃಷ್ಣನ ಅನುಗ್ರಹದಿಂದ ಬದುಕುಳಿದರು. ಅಂತಿಮವಾಗಿ ಅವರು ದ್ವಾರಕದಲ್ಲಿ ಕೃಷ್ಣನ ವಿಗ್ರಹದಲ್ಲಿ ಲೀನರಾದರು ಎಂಬ ನಂಬಿಕೆ ಇದೆ.
मेरे तो गिरिधर गोपाल दूसरो न कोई, मेरे तो गिरिधर गोपाल दूसरो न कोई। जाके सर मोर मुकुट मेरो साई, मेरे तो गिरिधर गोपाल दूसरो न कोई, मेरे तो गिरिधर गोपाल।
ನಮ್ಮ ಈ ಗೀತ ರೂಪಕದ ಕೊನೆಯ ಅಂಗವಾಗಿ ಶ್ರೀಕೃಷ್ಣನನ್ನು ಹಾಡಿ ಹೊಗಳಿದ ಮೀರಾಬಾಯಿಯ ಭಜನೆಯೊಂದಿಗೆ ಕೋಲಾಟವಾಡಿ ಸಂಭ್ರಮಿಸೋಣ.
थाने काई काई बोल सुनावा, थाने काई काई बोल सुनावा, मारा सावरा गिरधारी। थाने काई काई बोल सुनावा, मारा सावरा गिरधारी। पूरब जन्म री प्रीत पुरानी, पूरब जन्म री प्रीत पुरानी, जावणा गिरधारी।
मारा सावरा सावरा गिरधारी, थाने काई काई बोल सुनावा। सुंदर बदन जोवता साजन, थारी छवि बलहारी। सुंदर बदन जोवता साजन, थारी छवि बलहारी। मारे आंगन मां श्याम पधारो, मारे आंगन मां श्याम पधारो। मंगल गावा नारी, ओ मंगल गावा नारी, मारा सावरा सावरा गिरधारी, थाने काई काई बोल सुनावा, थाने काई काई बोल सुनावा। मोती चौक पुरावा नीणा, तण मन डारा भारी। मोती चौक पुरावा नीणा, तण मन डारा भारी। चरण शरण री दासी मीरारी, चरण शरण री दासी मीरारी। जन्म जन्म री पारी, ओ जन्म जन्म री पारी, मारा सावरा सावरा गिरधारी, थाने काई काई बोल सुनावा, थाने काई काई बोल सुनावा, मारा सावरा गिरधारी। पूरब जन्म री प्रीत पुराणी, पूरब जन्म री प्रीत पुराणी, जावणा गिरधारी, मारा सावरा सावरा गिरधारी, थाने काई काई बोल सुनावा।